ಪಲ್ಲಕ್ಕಿ ಉತ್ಸವ ನಿವ್ವಾಳಿಕೆಯೊಂದಿಗೆ ಅರಣ್ಯ ಸಿದ್ದೇಶ್ವರ ಜಾತ್ರೆಗೆ ದೊಡ್ಡ ತೆರೆ ಬಿದ್ದಿದೆ. ಹಂಡ ಕುದುರಿ ಪುಂಡ ಅರಣ್ಯ ಸಿದ್ದಗ ಚಾಂಗ್ ಭಲೋ, ಮಲಕಾರಿ ಸಿದ್ದಗ ಚಾಂಗ್ ಭಲೋ, ಬಿಳಿಗುಡಿ ಅರಣ್ಯ ಸಿದ್ದಗ ಚಾಂಗ್ ಭಲೋ ಎಂದು ಹೇಳುತ್ತಾ ಭಂಡಾರದಲ್ಲಿ ಅರಣ್ಯ ಸಿದ್ದೇಶ್ವರನ ಭಕ್ತರು ಮಿಂದೆದ್ದರು. ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಲ್ಪಾರಟ್ಟಿ ಗ್ರಾಮದಲ್ಲಿ ಕಳೆದ ಐದು ದಿನಗಳಿಂದ ವಿಜೃಂಭಣೆಯಿಂದ ನಡೆದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಈ ದಿನ ನಡೆದ ಪಲ್ಲಕ್ಕಿ ಉತ್ಸವದಲ್ಲಿ ಮಾರ್ದನಿಸಿದ ಭಕ್ತರ ಘೋಷಣೆಗಳು. ಭಕ್ತ ಸಾಗರದ ನಡುವೆ ಸಾಗುತ್ತಿದ್ದ ಭಂಡಾರದ ಒಡೆಯನ ಪಲ್ಲಕ್ಕಿ ಭಂಡಾರದ ಓಕುಳಿಯಲ್ಲಿ ಮಿಂದೆದ್ದು ಡೊಳ್ಳಿನ ಸದ್ದಿಗೆ ಮೈ ಮುರಿತು ಭಕ್ತವೃಂದ ಕುಣಿದರು. ಬೆಳಿಗ್ಗೆ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದಿಂದ ಜನವ್ವ ತಾಯಿಗೆ ನಡೆದ ನಿವಾಳಕಿ ಕಾರ್ಯಕ್ರಮಕ್ಕೆ ಬಂದಿದ್ದ ಸಹಸ್ರಾರು ಭಕ್ತರು ಪಲ್ಲಕ್ಕಿ ಮೆರವಣಿಗೆ ಹಾಗೂ ಪಲ್ಲಕ್ಕಿ ಮೇಲೆ ಭಂಡಾರ, ಉತ್ತತ್ತಿ, ಕೊಬ್ಬರಿ ಹಾರಿಸಿ ಭಕ್ತಿ ಸೇವೆ ಸಮರ್ಪಿಸುವ ಮೂಲಕ ಐದು ದಿನಗಳಿಂದ ವಿಜೃಂಭಣೆಯಿಂದ ಜರುಗಿದ ಜಾತ್ರೆಗೆ ದೊಡ್ಡ ತೆರೆ ಬಿದ್ದಿತು.
ಜಿಲ್ಲೆಯ ರಾಯಬಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಇದು ದೊಡ್ಡ ಜಾತ್ರೆ. ಸುಮಾರು ಐದರಿಂದ ಆರು ಲಕ್ಷ ಜನ ಕೊಡ್ತಾರೆ. ಇದೆಲ್ಲ ವ್ಯವಸ್ಥಿತವಾಗಿ ನಡಿಬೇಕಾದ್ರೆ ತಾಲೂಕಾ ಆಡಳಿತ ಮತ್ತು ಶಾಸಕರು ಹಾಗೂ ಇಲ್ಲಿ ನಮ್ಮೆಲ್ಲ ಪ್ರತಿನಿಧಿಗಳು, ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ಸಾಕಷ್ಟು ಪ್ರಯತ್ನ ಮಾಡ್ಕೊಂಡು ಅತಿ ಉಜ್ ವಿಜೃಂಭಣೆಯಿಂದ ಜಾತ್ರೆ ನಡೀ. ಮತ್ತು ತಾಲೂಕಾ ಅಧಿಕಾರಿ ಕೆ ಇ ಬಿ ವಿದ್ಯುತ್ ವಿದ್ಯುತ್ ಮತ್ತು ತಾಲೂಕು ಆಡಳಿತಾಧಿಕಾರಿ, ಜಿಲ್ಲಾ ಪಂಚಾಯತಿ ಎಲ್ಲರೂ ಸೇರಿ ಅಗದಿ ಸಿಸ್ಟಮೆಟಿಕ್ ಮಾಡ್ತಾರೆ. ಇಲ್ಲಿ ನಮ್ಮದೊಂದು ವಿಶೇಷ ಅಂದ್ರೆ ಈ ದೇವರ ಜಾತ್ರೆ ಯಾರ ತಕ್ಕ ಪಟ್ಟಿ ಕೇಳಂಗಿಲ್ಲ. ಸಾವಯವ ಎಷ್ಟು ಕೊಡ್ತಾರೆ ಅದ ರೊಕ್ಕದಿಂದ ಎಲ್ಲ ಈ ರೀತಿ ಕಟ್ಟಡ ನಡೆದೈತಿ. ಯಾರ್ದಾವ್ ಕೇಳಂಗಿಲ್ಲ. ಸ್ವ ಇಚ್ಛೆಯಿಂದ ಭಕ್ತರೇನು ದೇಣಿಗೆ ಕೊಡ್ತಾರಲ್ಲ ಅದ್ರ ಮೇಲೆ ಇದು ಕಟ್ಟಡ ನಡೆದೈತಿ.
ಈ ಸಲ ಜಾತ್ರೆಗೆ ನೀರಿನ ವ್ಯವಸ್ಥೆನೇ ಕೊರತೆ ಆಗೈತೆ.
ನೀರಿನ ಕೊರತೆ ಏನಿಲ್ಲ. ಜನ ಹೇಳ್ತಾರೆ ಆ ತಪ್ಪದ. ಬರಗಾಲ ಇರೋದ್ರ ಬರಗಾಲ ಇದ್ರೂ ಕೂಡ ಸಾಕಷ್ಟು ಜನ ಏನು ಮಾಡ್ಯಾರ ಅಂದ್ರೆ ನಾವು ಕುಡಿ ನೀರಿಂದ water multi village supply connection ಕೊಡಕ್ಕೆ ಹಚ್ಚಿ ಇವ ಒಂದು ಇಪ್ಪತ್ತು ಟ್ಯಾಂಕ್ ಸಫಿಷಿಯೆಂಟ್ ಅದಾವು. ಮತ್ತು ಭಕ್ತರ ಸಾಮೂಹಿಕ ಸ್ವ ಇಚ್ಛೆಯಿಂದ ಟ್ರ್ಯಾಕ್ಟರ್ಗಳನ್ನ ತಂದು ಇಲ್ಲಿ ನಮ್ಮ ಸುತ್ತ ಹಳ್ಳಿ ಗ್ರಾಮಸ್ಥರೆಲ್ಲ ಕೂಡಿ ಟ್ಯಾಂಕರಿಂದ ನೀರು ಸಪ್ಲೈ ಮಾಡ್ಯಾರ. ನೀರಿನ ಅಡಚಣೆ ಆಗಿಲ್ಲ.
ವಿದ್ಯುತ್ ಅಂತೂ ಫುಲ್ ಸಪ್ಲೈ ಫುಲ್ ಕೊಟ್ಟರು. ಅವರಿಂದ ಅವರಿಂದ ಭಾಳ ಹೆಲ್ಪ್ ಆಗೈತೆ ನಮಗೆ.
ಅಲ್ಲ, ಎಷ್ಟು ರಾಜ್ಯದ ಜನ ಸೇರ್ತಾರೆ?
ಇಲ್ಲಿ ಹೆಚ್ಚು ಅಂದರೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಿಂದ ಹೆಚ್ಚು ಜನ ಬರ್ತಾರೆ.
ಎಷ್ಟು ಜನಸಂಖ್ಯೆ ಸೇರ್ತಾರೆ?
ಏಳು ಐದರಿಂದ ಆರು ಲಕ್ಷ ಮೇಲೆ ಇರ್ಬೇಕು.
ಇಲ್ಲಿ ಜನ
ಅಹಿತಕರ ಘಟನೆ ಯಾವ ಆಗಿಲ್ಲ. ದೇವ್ರ ಅದ್ರ ಆ ರೀತಿಯಲ್ಲಿ ದೇವ್ರು ಯಾವತ್ತೂ ನಮ್ದು ಅಹಿತಕರ ಘಟನೆ. ಮತ್ತೊಂದು ವಿಶೇಷ ಅಂದ್ರೆ ಕರೋನಾ ಇದ್ದ ಟೈಮ್ದಾಗ ಜಾತ್ರೆ ಬಂದಿಟ್ಟು ನಮ್ಮ ಜಾತ್ರೆ ನಿಂತಿಲ್ಲ, ಅದೊಂದು ವಿಶೇಷ. ನಮ್ಮ ಹೆಸರು ಅಶೋಕ್ ಗುಡೋಡ್ಗಿ, ಯಲ್ಪಾರಟ್ಟಿ. ಕಮಲಾಪುರ.
ನಮಸ್ಕರಿಸಿ ಮತ್ತು ಎಲ್ಲ ನಮ್ಮ ಬಂದಂತೆಲ್ಲ ಭಕ್ತರಿಗೆ ನನ್ನ ನಮಸ್ಕಾರಗಳು. ವರ್ಷದ ಪ್ರಮಾಣ ಈ ಜಾತ್ರೆ ಉತ್ಸವ ಉತ್ಸವ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರ ಹತ್ ಇಪ್ಪತ್ನಾಲ್ಕು ಕ ಕರಿ ಕಟ್ಟಿ ರವಿವಾರ ದಿನಾಂಕ ನೈವೇದ್ಯ ಮುಗಿಸಿ, ಇವತ್ತು ಸೋಮವಾರ ದಿನಾಂಕ ಹದಿನೆಂಟು ನಿವಾಳಿಕೆ ಮುಗಿಸಿ, ಇವತ್ತು ಜಾತ್ರೆ ಭಾಳ ವಿಜೃಂಭಣೆಯಿಂದ ಜರುಗಿತು. ದೇವರ ಎಲ್ಲರಿಗೂ ಆಶೀರ್ವಾದ ಕೊಡಲಿ, ಇದೇ ಇದೇ ಥರ ನಡ್ಕೋತ ಹೋಗಲಿ ಅಂತೇಳಿ ನಾವೆಲ್ಲ ಭಕ್ತರು ಹಾರೈಸಿ ಎಲ್ಲರಿಗೆ ಶುಭಾಶಯ ಹೇಳಿ, ಈ ವರ್ಷ ಸುಮಾರು ಒಂದು ನಾಲ್ಕು ಲಕ್ಷ ಭಕ್ತರು ಇಲ್ಲಿ ಸೇರಿಸಿ ಗೋಕಾಕ್, ಕಾಡಾಪುರ, ಆಮೇಲೆ ಅಥಣಿ, ಹಾರುಗೇರಿ, ಕೇರೂರು, ಎಲ್ಲ ನಾಗನೂರು ಎಲ್ಲ ಜನರು ಸೇರಿಸಿ ಸುಮಾರು ಒಂದು ನಾಲ್ಕು ಲಕ್ಷ ಜನ ಸೇರಿ ದೊಡ್ಡ ಪ್ರಮಾಣದ ಶಾಂತ ರೀತಿಯಿಂದ ನಮಗೆ ಜಾತ್ರೆ ಪಾರು ಮಾಡಿಕೊಟ್ರು. ಅದಕ್ಕೆ ನನ್ನ ಅರಿಸಿದ್ಗ ನನ್ನ ಕೃಪೆ ಹೇಳ್ತಾ, ಈ ಭಕ್ತರಿಗೆ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಸ್ವಲ್ಪ ಶಾಂತ ರೀತಿಯಿಂದ ನಡೆಸಿಕೊಟ್ರು. ಅದಕ್ಕೂ ನಮ್ಮ ಭಕ್ತರಿಗೆ ನಾ ಧನ್ಯವಾದ ಹೇಳ್ತೇನೆ. ಮತ್ತೇನು ಹೇಳ್ಬೇಕು? ಈ- ಈ ವರ್ಷ ಜಾತ್ರೆಗೆ ವಿ- ವಿಶೇಷ ಅಂದರೆ ದೇಣಿಗೆ ಪ್ರಮಾಣ ಹೆಚ್ಚಾಗಿದೆ, ಭಕ್ತರಲ್ಲಿ ದೇಣಿಗೆ ಕೂಡ ಉತ್ಸಾಹ ಹೆಚ್ಚಾಗಿದೆ. ಅದಕ್ಕೆ ನ- ಇದೇ ಥರ ಭಕ್ತರ ದೇಣಿಗೆ ಕೊಟ್ಟು ನಮ್ಮ ಜಾತ್ರೆ ದೊಡ್ಡ ಪ್ರಮಾಣದಾಗ ಮಾಡಿಕೊಡ್ಲಿ ಅದನ್ನ ಬೇಡ್ಕೋತೀನಿ. ಸುನೀಲ್ ಬಸಗೌಡ ಪಾಟೀಲ್, ಯಲ್ಪಾರಟ್ಟಿ.
ಈ ಸಂದರ್ಭದಲ್ಲಿ ಮಹದೇವ್ ತೆರದಾಳ್, ಚಿದಾನಂದ ಕೌಟಕೊಪ್ಪ, ಚಿದಾನಂದ ಗುಡ್ಡೊಡ್ಗಿ, ಅಮಿತ್ ಕೌಟಕೊಪ್ಪ, ಶಂಕರ್ ಸಣದಿ, ಮಹಾಂತೇಶ್ ಪಾಲಂಬಾವಿ, ಮಹೇಶ್ ಗುಡ್ಡೊಡ್ಗಿ, ಶಂಕರ್ ಐನಾಪುರ್, ಬಾಬು ಸೌದಿ, ತಿಪ್ಪಣ್ಣ ಲಾಳಿ, ಮಲ್ಲಪ್ಪ ಜಕಾತಿ, ಸತ್ಯಪ್ಪ ಅಥಣಿ, ಶ್ರೀಮಂತ ಶಿರಹಟ್ಟಿ, ಶಿವಪುತ್ರ ಸೇರಿದಂತೆ ಅನೇಕರು ಹಾಜರಿದ್ದರು.